ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama, ನಾನು mumthas. ಮಾಜಿ ಸಿಎಂ jagadishshettar ಇವರನ್ನು ನೋಡಿದ್ರೆ ಈ ಥಿಯೇಟರ್ ಸಿನಿಮಾ ಮಧ್ಯೆ ಒಂದು ಆಡ್ ಬರುತ್ತಲ್ಲ, ಅದೇ ನೆನಪಾಗತ್ತೆ ನೋಡಿ. ಎಲ್ಲವೂ ಚೆನ್ನಾಗೇ ಇತ್ತು. ಸಿಎಂ ಸ್ಥಾನ, ಸ್ಪೀಕರ್ ಪೀಠ, ಸಚಿವ ಸ್ಥಾನ ಎಲ್ಲವೂ ಸಿಕ್ಕಿತ್ತು. ಆದರೆ ಪಕ್ಷಾಂತರ ರಾಜಕೀಯ ಜೀವನವನ್ನೇ ಹಾಳು ಮಾಡಿಬಿಡ್ತು. ಈಗ ಮೊದಲಿನ ಹಾಗೆ ಸತ್ಯ ಹೇಳೋ ಹಾಗಿಲ್ಲ, ಮೊದಲಿನ ಹಾಗೆ ರಾಮ ಮಂದಿರವನ್ನ ಬೆಂಬಲಿಸೋ ಹಾಗಿಲ್ಲ, ಮೊದಲಿನ ಹಾಗೆ ಹಿಂದುವಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಅವತ್ತು congress ಕೋಮಾದಲ್ಲಿದೆ, congress ಪಕ್ಷ I C ಯುನಲ್ಲಿದೆ ಅಂತ ಹೇಳ್ತಾ ಇದ್ದವರು ಇವತ್ತು ಅದೇ I C ಯುಗೆ ಶಿಫ್ಟ್ ಆಗಿದ್ದೀರಲ್ವಾ? ನಿಮಗೆ ಉಸಿರು ಕಟ್ತಾ ಇಲ್ವಾ? ರಾಜಕೀಯ ಲಾಭ ಅಂತ ಬಂದಾಗ ಸಿದ್ಧಾಂತವನ್ನೇ ಬಲಿ ಕೊಟ್ಟು ಪಕ್ಷಾಂತರ ಆದಂಥ ನಿಮಗೆ ಹ್ಮ್ ಉಸಿರು ಹೇಗೆ ಕಟ್ಟುತ್ತೆ ಹೇಳಿ? rahulgandhi, siddaramaiah, dkshivakumar, ಅದೇ ರೀತಿ congress ಪಕ್ಷದ ಬಗ್ಗೆ ಹಿಂದೆ ನೀವು ಆಡಿದಂತಹ ಮಾತುಗಳೆಲ್ಲ ಮರೆತು ಹೋದ್ವಾ jagadishshettar ಅವರೇ? ಬೇರೆಲ್ಲ ಬಿಡಿ, ನನ್ನ ಒಂದು ವಿಡಿಯೋವನ್ನ ಶೇರ್ ಮಾಡಿದ್ರಿ ನೀವು, ನೆನಪಿದ್ಯಾ? ಚುನಾವಣೆಯ ಸಮಯದಲ್ಲಿ ಜಾತಿ ಧರ್ಮಗಳ ನಡುವೆ ಕಿಚ್ಚು ಹಚ್ಚಿಸಿ ಜನರನ್ನ ಭಾವನಾತ್ಮಕವಾಗಿ ಮರಳು ಮಾಡಿ ಅಲ್ಪಸಂಖ್ಯಾತರಿಂದ ಮತವನ್ನ ಪಡೆಯುವ ನಾಟಕೀಯ congress ಪಕ್ಷದ ಚಾಳಿಯನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾಳೆ ಈ ಮುಸ್ಲಿಂ ಸಹೋದರಿ. ಹೀಗೆ ಬರೆದು ನನ್ನ ವಿಡಿಯೋವನ್ನ ಶೇರ್ ಮಾಡಿದ್ರೆ. ಅವತ್ತು ನಿಮ್ಮ ಮೇಲೆ ತುಂಬಾ ಅಂದ್ರೆ ತುಂಬಾ ಗೌರವ ಇತ್ತು. ಆದ್ರೆ ಯಾವಾಗ ರಾಜಕೀಯ ಲಾಭಕ್ಕೋಸ್ಕರ ಪಕ್ಷ ಹಾಗೆ ಸಿದ್ಧಾಂತವನ್ನ ಬಿಟ್ಟು ನೀವೇ ಹೇಳಿದ ಹಾಗೆ ನಾಟಕೀಯ congress ಪಕ್ಷವನ್ನ ಸೇರ್ಕೊಂಡ್ರು, ಅವತ್ತೇ ನಿಮ್ಮ ಮೇಲಿದ್ದಂತಹ ಗೌರವ ಕೂಡ ಹೊರಟು ಹೋಯ್ತು. ಅಧಿಕಾರಕ್ಕಾಗಿ ನೀವು ಓವೈಸಿಯ ಪಕ್ಷವನ್ನ ಬೇಕಾದ್ರೂ ಸೇರ್ಕೊಳ್ತೀರಾ ಅಂತ ಗೊತ್ತಾಯ್ತು. jagadishshettar ಅವರೇ, ಅವತ್ತು ರಾಮ ಮಂದಿರದ ಪರವಾಗಿ ನಿಮ್ಮ ಸಾಕಷ್ಟು ಪೋಸ್ಟ್ಗಳನ್ನು ನೋಡಿದ್ದೀನಿ. ಅದರಲ್ಲಿ ಒಂದು, ಈಗ ನಿಮ್ಮ ಹೈಕಮಾಂಡ್ rahulgandhi ಅವರಿಗೊಂದು ಸವಾಲನ್ನ ಹಾಕಿದ್ರಿ. ಏನಂತ?
ರಾಹುಲ್ ಹಿಂದೂವಾಗಿದ್ರೆ ರಾಮ ಮಂದಿರದ ಉದ್ಘಾಟನೆಯನ್ನ ಬೆಂಬಲಿಸಲಿ. ತಾವು ದತ್ತಾತ್ರೇಯ ಬ್ರಾಹ್ಮಣ ಅಂತ ಹೇಳ್ಕೊಳ್ಳುವಂತಹ aicc ಅಧ್ಯಕ್ಷ rahulgandhi ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣಕ್ಕೆ ಕಾಂಗ್ರೆಸ್ನ ಬೆಂಬಲವನ್ನ ಸೂಚಿಸಲಿ, ಸಂಸತ್ತಲ್ಲಿ ಮಸೂದೆಯನ್ನ ತರೋದಕ್ಕೆ ಸಹಮತವನ್ನ ನೀಡಲಿ, ಆಗ ನಾನು ಅವರನ್ನ ಹಿಂದೂ ಅಂತ ಒಪ್ಕೊಳ್ತೀನಿ. jagadishshettar ಅವರೇ, ನಿಜವಾಗ್ಲು ನಿಮ್ಮ ಹೈಕಮಾಂಡ್ rahulgandhi Hindu ಆಗಿದ್ದರೆ ರಾಮ ಮಂದಿರದ ಉದ್ಘಾಟನೆಗೆ ಬರೋದಕ್ಕೆ ಹೇಳಿ ನೋಡೋಣ. ಹೀಗೆ ಬೇಕಾದಷ್ಟು ಪೋಸ್ಟ್ಗಳಿವೆ, ನಿಮಗೆ ನೆನಪಿಲ್ಲದೆ ಇರಬಹುದು. ಆದರೆ ನಿಮಗೆ ಓಟನ್ನು ಹಾಕಿದ್ರಲ್ಲ, ಆ ಹಿಂದೂಗಳಿಗೆ ಎಲ್ಲವೂ ನೆನಪಿದೆ. ಒಂದೊಂದು ಓದ್ತೀನಿ, ಕೇಳಿಸ್ಕೊಳ್ಳಿ. ನಕಲಿ ಜಾತ್ಯತೀತರಿಗೆ ಮುಖಭಂಗ. congress ಆಳ್ವಿಕೆಯೊಂದಿಗೆ ಹೋಲಿಸಿದ್ರೆ ಈ ರಾಷ್ಟ್ರದ ಅಲ್ಪಸಂಖ್ಯಾತರು ಮೋದಿ ಸರ್ಕಾರದ ಅಡಿಯಲ್ಲಿ ಅತ್ಯಂತ ಸುರಕ್ಷಿತವಾಗಿದ್ದಾರೆಂದು ಆರ್ ಟಿ ಐ ಬಹಿರಂಗಪಡಿಸಿದೆ. Jagadishshettar, ನೀವೇ ಹೇಳಿದ್ದನ್ನ, ಈಗ ಏನಂತೀರಾ ಇದಕ್ಕೆ? ಇನ್ನು siddaramaiah ಅವರಿಗಂತೂ ನೀತಿ ಪಾಠವನ್ನು ಮಾಡಿದವ್ರು ನೀವು. ಹೆಣ್ಣು ಮಗಳಿಗೆ ಗೌರವವನ್ನು ಕೊಡದೆ ನಡ್ಕೊಂಡಾಗ ಒಬ್ಬ ಸಾಮಾನ್ಯ ಮಹಿಳೆಗೆ ಮಾಜಿ ಮುಖ್ಯಮಂತ್ರಿಗಳು ನಡ್ಕೊಳ್ಳುವಂತಹ ರೀತಿಯ ಇದು. ಇದೇನಾ ನೀವು ಮಹಿಳೆಯರಿಗೆ ಕೊಡುವಂತಹ ಗೌರವ? ಕಾಂಗ್ರೆಸ್ನ ಭಾಷೆಯಲ್ಲಿ ಇದನ್ನ ಸಹಿಷ್ಣುತೆ ಅಂತ ಕರೆಯಬಹುದಾ? ಹೀಗೆ ಕೇಳಿದ್ರಿ, ನೀವೇ ಕೇಳಿದ್ರಿ. ಈಗ ನೋಡಿದ್ರೆ ಅವರದೇ ಪಕ್ಕದಲ್ಲಿ ಕೈ ಕಟ್ಕೊಂಡು ನಿಂತಿರ್ತೀರ. ಕಾಂಗ್ರೆಸ್ ಅಂದ್ರೆ ಪಾಕಿಸ್ತಾನ ಅಂತ ಹೇಳಿದ್ರಿ, ಹಾಗಾದ್ರೆ ಪಾಕಿಸ್ತಾನದ ಮೇಲೆ ನಿಮಗೀಗ ಪ್ರೀತಿ ಆಗಿದೆ ಅಂತ ಆಯ್ತು ಅಲ್ವಾ? jagadishshettar ಅವರೇ, ಮನುಷ್ಯನಿಗೆ ಆತ್ಮಸಾಕ್ಷಿ ಅನ್ನುವಂಥದ್ದೊಂದು ಇರಬೇಕು. ರಾಜಕೀಯಕ್ಕೋಸ್ಕರ ಎಲ್ಲವನ್ನು ಕೂಡ ಮರ್ತು ಬಿಡಬಾರ್ದು. ನಿಮ್ಮೂರಿನ ಕರಸೇವಕರನ್ನ ಹಿಂದೂ ವಿರೋಧಿ congress ಸರ್ಕಾರ ಬಂಧಿಸ್ತಲ್ಲ, ಆಗ ಒಂದು ಮಾತು, ಒಂದೇ ಒಂದು ಮಾತು ಅವರನ್ನ ಬಿಡಿ ಅಂತ ನಿಮಗೆ ಹೇಳ್ಬಹುದಿತ್ತು. ಆದ್ರೆ ನೀವು ಹ್ಮ್ ಹ್ಮ್ ಅದನ್ನ ಮಾಡ್ಲೇ ಇಲ್ಲ. jagadishshettar ಅವರೇ, bjp ನನಗೆ ಅನ್ಯಾಯ ಮಾಡಿದೆ ಅಂತ ಹೇಳ್ತೀರಲ್ಲ, ಯಾವ ವಿಚಾರದಲ್ಲಿ ಅನ್ಯಾಯ ಮಾಡಿದೆ ಅಂತ ಹೇಳ್ತೀರಾ ನೀವು? ನಿಮ್ಮನ್ನ ಸಿಎಂ ಮಾಡಿದ್ದು bjp, ನಿಮ್ಮನ್ನ ಸಚಿವರನ್ನಾಗಿ ಮಾಡಿದ್ದು bjp, ನಿಮ್ಮನ್ನ ಸ್ಪೀಕರ್ ಅನ್ನಾಗಿ ಮಾಡಿದ್ದು bjp.
ನಿಮ್ಮ ಹಾಗೆ ಈಶ್ವರಪ್ಪ ಅವರಿಗೂ ಕೂಡ ಟಿಕೆಟ್ ಅನ್ನು ಕೊಟ್ಟಿರಲಿಲ್ಲ. ಆದ್ರೆ ಅವರು ಸಿದ್ಧಾಂತವನ್ನ ಬಿಟ್ಟು ಪಕ್ಷವನ್ನ ತೊರಿಲಿಲ್ಲ. ಅದೇ ಕಾರಣಕ್ಕೆ ಇವತ್ತು ಅವರ ಮೇಲಿನ ಗೌರವ ಹೆಚ್ಚಾಗಿದೆ. ಆದ್ರೆ ನಿಮಗೆ ಆ ಗೌರವ ಈಗ ನಿಮಗೆ ಇದೆಯಾ ಅಂತ ಒಂದು ಬಾರಿ, ಒಂದೇ ಒಂದು ಬಾರಿ ಯೋಚನೆ ಮಾಡಿ ನೋಡಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.